ನಿಮಗೊಂದು ಆಶ್ಚರ್ಯ ಹೇಳ್ತೀನಿ ನಾನು. ದಾನಮ್ಮನ ಮುಂದೆ ಬಂದುಗಳೇನೆ ತಾಯಿನ ನೋಡ್ದಂಗಾಯ್ತು. ಕಣ್ಣೀರು ಬರಾಕತ್ತುವ ಹೆಣ್ಮಗಳಿಗೆ ತನ್ನನ್ನು ತಾನೇ ಮುಂದೆ ಕುಂತು ಅಳಾಕತ್ಲು. ದಾನಮ್ಮ ಲಿಂಗ ಪೂಜಾದೊಳಗೆ ಮಗ್ನಳಾಗಿದ್ಲು. ಸೋಮನಾಥರು ದೂರದ ಮ್ಯಾಗ ಕುಂತಿದ್ರು. ಓಡೋಡೆ ಬಂದು, ತಾಯಿ ಯಾರವ ನೀನು, ಯಾಕೆ ಅಳಾಕತ್ತಿದಿ ಅಂತ ಕೇಳಿದರು. ಯಪ್ಪ, ನನ್ನ ಹೆಸರು ಬಸಮ್ಮಂತ್ರಿ, ಬೇಡಿದವರಿಗೆ ಬೇಡಿದ್ದೆ ಕೊಟ್ಟಿರಿ ಅಂತೆಪ್ಪ, ನನಗೆ ಮಕ್ಕಳ ಫಲ ಇಲ್ಲ, ಇಪ್ಪತ್ತು ವರ್ಷ ಆಗ್ಯದ, ಇಪ್ಪತ್ತು ವರ್ಷ ಆಗ್ಯದ, ನಿಮ್ಮ ಕಾಲು ಹಿಡ್ಕೊಂತೀನ್ರಿ, ನನಗೆ ಸಂತಾನದ ಫಲ ಕೊಡ್ರಿ, ನಾ ಸಾಯುವುದ್ರೊಳಗೆ ತಾಯಿ ಆಗುವಂಥ ಭಾಗ್ಯ ಕೊಡ್ರಿ ನನಗ ಅಂತ ಕಣ್ಣೀರು ಹಾಕಾಕತ್ಲು. ಸೋಮನಾಥರಂತಾರ, ತಾಯಿ ಈ ಜಗತ್ತಿನೊಳಗ ದೇವರನ್ನ ನಂಬಿ ಯಾರು ಕೆಟ್ಟಿಲ್ಲವಾ, ಆ ಶಿವ ನಿನಗೆ ಕೊಟ್ಟೇ ತೀರ್ತಾನಂತ ತಿಳ್ಕೊಂಡು ಲಿಂಗಮ್ಮನ ಎರಿ ಆ ಲಿಂಗದ ಮೇಲಿರ್ತಕ್ಕಂಥ ದಾನಮ್ಮನ ಲಿಂಗದ ಮೇಲಿರ್ತಕ್ಕಂಥ ಮೂರು ದಳದ ಬಿಲ್ವ ಪತ್ರಿಯನ್ನ ಆ ತಾಯಿ ಉಡಿಯದಾಗ ಹಾಕಿದ್ರು. ಆ ತಾಯಿ ಉಡಿಯದಾಗ ಹಾಕಿದ್ರು. ಯವ್ವ, ದಿನ ಒಂದೊಂದು ದಳ ಹೊಟ್ಯಾಗ ತಗೋರವ, ಆ ಶಿವ ನಿನಗೆ ಒಳ್ಳೇದು ಮಾಡ್ತಾನ ಅಂದ್ರು. ಆಯ್ತಂತ ತಿಳ್ಕೊಂಡು ಆ ಹೆಣ್ಮಗಳು ಮೂರು ದಿನ ತಿಂದ್ಲು. ಒಂದು ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು. ಆ ಹೆಣ್ಮಗಳಿಗೆ ಗರ್ಭ ನಿಂತದ ಅನ್ನುವಂಥ ಖಾತ್ರಿ ಆಯ್ತು. ಗರ್ಭ ನಿಂತದ ಅನ್ನುವಂಥ ಖಾತ್ರಿ ಆಯ್ತು. ಹೊಳ್ಳಿ ಬಂದು ಬಸವಣ್ಣನ ಗುಡಿಯಾಗ ನೋಡುವುದಕ್ಕನೆ ಅಟತಿಗೆ ಮಹಾತ್ಮರು ಹೋಗಿಬಿಟ್ಟಿದ್ರು, ಅವ್ರು ಎಲ್ಲೋ ಹೋಗಿಬಿಟ್ಟಿದ್ರು. ಆ ಹೆಣ್ಮಗಳು ಅವತ್ತ ನಿಶ್ಚಯ ಮಾಡಿದ್ಲು, ಮನ್ಯಾಗಿದ್ದಂಥ ದೇವರನ್ನು ಒಯ್ದು ಕೃಷ್ಣಾ ನದಿಗೆ ಹಾಕ್ತಾಳ. ಹಾಲ್ವ್ಯಾಗು ಹಾಲ್ವಿ ಸಮೀಪನೂ ಕೃಷ್ಣಾ ನದಿ ಹರಿದೈತಿ, ಕೃಷ್ಣಾ ನದಿಗೆ ಹಾಕ್ತಾಳ. ಎಲ್ಲ ದೇವರು ಸುಳ್ಳು, ನನ್ನ ಪಾಲಿಗೆ ದಾನಮ್ಮನೇ ದೇವರಂತ ದಾನಮ್ಮ ದಾನಮ್ಮ ದಾನಮ್ಮನೇ ಅನ್ನಕ್ಕಿ. ಒಂಬತ್ತು ತಿಂಗಳ ಒಂಬತ್ತು ದಿವಸಿಗೆ ಮಹಾತ್ಮರ ಆಶೀರ್ವಾದದಿಂದ ಗಂಡಸ ಮಗ ಹುಟ್ಟಿದ ಹೆಣ್ಮಗಳಿಗೆ. ಗಂಡಸ ಮಗ ಹುಟ್ಟಿದ್ರ ಆ ಹುಡುಗಿಗೆ ಏನು ಹೆಸರಿಡಬೇಕು? ಏನು ಹೆಸರಿಡಬೇಕು? ದಾನೇಶ ಅಂತಲೇ ಹೆಸರಿಟ್ಲು. ಆ ಹುಡುಗಗ ಅವ್ವ ಅನ್ನೋದು ಕಲಿಸ್ಲಿಲ್ಲ, ಅಪ್ಪ ಅನ್ನೋದು ಕಲಿಸ್ಲಿಲ್ಲ. ಮೊಟ್ಟ ಮೊದಲಿಗೆ ಆ ಹುಡುಗನ ಬಾಯಾಗ ನಾಲಿಗ್ಯಾಗ ಹೊಳ್ಳಿದ ಮಾತೇನು ಅಂದ್ರೆ ದಾನಮ್ಮನೇ ಅನ್ಬೇಕು ಆ ಹುಡುಗ. ಕುಂತ್ರು ದಾನಮ್ಮ, ನಿಂತ್ರು ದಾನಮ್ಮ, ಮಲಗಿದ್ರು ದಾನಮ್ಮ, ಅಂಥ ದಾನಮ್ಮನ ಮ್ಯಾಗ ಶ್ರದ್ಧಾ ಬಂತು. ಆ ಹುಡುಗ ಮಾತಾಡುವಂಥ ಕಾಲಕ್ಕೆ ಆ ಹುಡುಗ ಮಾತಾಡಕತ್ತು. ಐದು ವರ್ಷದ ಹುಡುಗ ಮಾತಾಡಕತ್ತು ಮಾತಾಡಕತ್ತು. ನಿಮಗೆ ಆಶ್ಚರ್ಯ ಹೇಳ್ತೀನಿ, ನಾನೊಂದು ಬಗದರೆ ವಿಧಿಯೊಂದು ಬಗದಿತ್ತು, ದೈವ ಒಂದು ಬಗದಿತ್ತು. ಮಕ್ಕಳಿಲ್ಲ ಮಕ್ಕಳದು. ದೇವರ ಆಟ ಹೆಂಗಿತ್ತು ಅಂತಂದ್ರ, ಆ ಹುಡುಗ ಐದು ವರ್ಷದ ಮಗ ಅದಾನ. ಒಮ್ಮೆ ಹೊರಗೆ ಹೋದಂಥ ಗಂಡ ಸುಖವಾಗಿ ಮನೆಗೆ ಬರಲಿಲ್ಲ. ಯಾವ ಕಾರಣಕ್ಕೋ ಹೆಂಗಾಯ್ತೋ ಗೊತ್ತಿಲ್ಲ, ಆ ಗಂಡನ ಹೆಣನೆ ತಗೊಂಡು ಮನೆಗೆ ಬಂದರು. ಹೆಣ್ಮಕ್ಕಳಿಗೆ ಎರಡನ್ನ ಯಾರಿಗೆ ದಾನ ಮಾಡಂಗಿಲ್ಲ ಹೆಣ್ಮಕ್ಳು. ಒಂದು ಮಾಡಿಕೊಂಡ ಗಂಡನ್ನ, ಹೊಟ್ಯಾಗ ಹುಟ್ಟಿದಂಥ ಮಕ್ಕಳನ್ನ. ಉಳ್ಕಿದ್ದೆಲ್ಲನೂ ಕೊಡೋರದಾರ ಈ ಜಗತ್ತಿನಾಗ. ಮಠಕ್ಕೆ ಮಠಕ್ಕೆ ಹೊಲ ಕೊಡೋರದಾರ, ಮಠಕ್ಕೆ ಬಂಗಾರ ಕೊಡೋರದಾರ. ಯಾರ ಮಠಕ್ಕೆ ಮಕ್ಕಳನ್ನು ಕೊಡೋರದಿರಿ ನೋಡಮ್ ಕೈ ಎತ್ರಿ.
ಬೇಡ, ನೀವು ಮಾಡ್ಕೊಂಡು ಗಂಡದೇರ್ ನಾ ಜಮಖಂಡಿ ಮಠಕ್ಕೆ ಬಿಟ್ಟು ಬಿಡ್ತೀವ್ರಿ ಇವತ್ತಿಲಿಂದ ಅಂತೇಳಿ ಬಿಡೋರು ಯಾರದಿರೇನು? ಅವ್ವ ಏನು ನೋಡ್ತೀವಿ ಸ್ವಾಮಿ ನಮ್ಮ ಗಂಡ ಹೊಟ್ಟೆ ಎರಡೂ ಬಿಡಂಗಿಲ್ಲ, ಮಾಡ್ಕೊಂಡು ಗಂಡನ ಬಿಡಂಗಿಲ್ಲ, ಹಡದ ಮಕ್ಕಳನ್ನು ದಾನ ಮಾಡಂಗಿಲ್ಲ. ಗಂಡ ಹೋದ ಮ್ಯಾಗ ಹೆಣ್ಣಿಂದ ಎದುರು ಬದುಕ್ರಿ, ಆತ ಇದ್ರನೇ ನಿಮ್ಮ ಕಿಮ್ಮತ್ತ. ಆ ಕೊರಳಾಗವ ಕಟ್ಟಿದ ತಾಳಿ ಐತಂತಾನೆ ಈ ಜಗತ್ತು ನಿಮ್ಮನ್ನು ಪೂಜೆ ಮಾಡ್ತದ. ತಾಳಿನೇ ಹೋದ ಮ್ಯಾಗ ಮುತ್ತೈದಿತನಾನೇ ಹೋದ ಬಳಿಕ ಆ ಬದುಕು ಎದುರು ಬದುಕದು.
ಗಂಡ
ಜೀವನಕ್ಕ ತಾಳಿ ಎಷ್ಟು ಮುಖ್ಯ ಅಂದ್ರೆ ಹೊಲಕ್ಕೆಷ್ಟು ಬೇಲಿ ಮುಖ್ಯನೋ ಹೆಣ್ಣಿನ ಜೀವನಕ್ಕೆ ತಾಳಿನೂ ಅಷ್ಟು ಮುಖ್ಯ. ನೀವು ಕೊಳ್ಳಾಗ ಕಿಲೋ ಬಂಗಾರ ಹಾಕೋರಿ, ಕಿಲೋ ಬಂಗಾರದ ಆಭರಣ ಹಾಕೊಳ್ರಿ, ನಿಮ್ಮ ಕೊರಳಿಗೆ ಶೋಭೆ ಬರಂಗಿಲ್ಲ. ಬರೇ ಉಟ್ಟ ಎರಡು ರೂಪಾಯಿ ಕರಿಮಣಿ ದಾರದೊಳಗೆ ಮಾಂಗಲ್ಯದ ಸರ ಕೊರಳಾಗಿತ್ತಂದ್ರ ಆ ಭೂಷಣನ ಬ್ಯಾರೆ, ಜಗತ್ತು ನೋಡುವಂಥ ದೃಷ್ಟಿನ ಬ್ಯಾರೆ. ಆಭರಣಗಳು ನಿಮಗೆ ಕಿಮ್ಮತ್ತು ಕೊಡಂಗಿಲ್ಲ. ಕೊರಳಾಗಿನ ತಾಳಿ ಎಂಥ ಕಿಮ್ಮತ್ತನ್ನು ತಂದು ಕೊಡ್ತದಂದ್ರೆ ಈ ಜಗತ್ತಿನೊಳಗ ಮುತ್ತೈದೆ ಅಂತ ಈ ಜಗತ್ತು ನಿಮ್ಮನ್ನು ಪೂಜೆ ಮಾಡ್ತದ. ಆ ತಾಳಿ ಕೊಳ್ಳಾಗಿದ್ರೆ ಮಾತ್ರ. ಆ ತಾಳಿನೇ ಹೋದ ಬಳಿಕ, ತಾಳಿ ಭಾಗ್ಯನೇ ಹೋದ ಬಳಿಕ ಆ ಹೆಣ್ಣಿನ ಜೀವನ ಹೆಂಗೆ ಹೆಂಗೆ? ಆ ಹೆಣ್ಮಗಳಿಗೆ ಗಂಡನ ಹೆಣದ ಮುಂದೆ ಕುಂತು ಸಣ್ಣ ವಯಸ್ಸು, ಆತನನ್ನ ನಂಬಿ ಬಂದಾಳ. ಅವ್ವ ಅಪ್ಪ ಬಂಧು ಬಳಗ ಎಲ್ಲವನ್ನ ಬಿಟ್ಟು ಬಂದಾಳ. ಆತನೇ ನನ್ನ ಸರ್ವಸ್ವ ಅಂತ ಬಂದಾಳ. ಆತನೇ ಹೋದ ಬಳಿಕ ಈ ಜೀವ ಹೆಂಗ ಬದುಕಬೇಕು? ದೇವರಿಗಂತಾಳ, ಯಪ್ಪ ಅವನು ಕರ್ಕೊಳ್ಳೋಕ್ಕಿಂತ ಮೊದಲ ನನ್ನ ಕರ್ಕೊಂಡ್ಬಿಡ್ಬೇಕೋ ಇಲ್ಲ ಯಪ್ಪ, ನಾ ಏನು ತಪ್ಪು ಮಾಡಿದ್ದೆ? ಈ ಮುತ್ತೈದೆತನ ಇಂಥ ಪವಿತ್ರ ಜಾಗ ಹೋದ ಬಳಿಕ ನಾ ಯಾಕೆ ಬದುಕಲಿಯಪ್ಪ ಅಂತಂದ್ರ, ಚಲೋ ಇದ್ದ ಹೆಣ್ಮಗಳಿಗೆ ಮಕ್ಕಳನ್ನ ಮಗನನ್ನ ಕೊಟ್ಟು ಆ ಮಗನ ಸಲುವಾಗಿರ ನಾ ಬದುಕಬೇಕಾಗ್ಯದ. ಆ ಕೂಸಿನ ತುಟಿ ಮ್ಯಾಗಿನ ಹಾಲು ಹಾರಿಲ್ಲ, ತಲಿ ಮ್ಯಾಗಿನ ಮಾಸು ಹೋಗಿಲ್ಲ, ಆ ಕೂಸಿನ ಸಲುವಾಗಿರ ಗಟ್ಟಿ ಮನಸ್ಸು ಮಾಡಿ ನಾ ಬದುಕಬೇಕಾಗ್ಯದಂತ ಗಂಡನ ಅಂತ್ಯಕ್ರಿಯೆ ಮಾಡಿದ್ಲು. ಮಗನನ್ನ ಮುಂದಿಟ್ಟುಕೊಂಡು ಮುದ್ದಾಡಕೊಂತ ಗಂಡನನ್ನ ಮಗನ ರೂಪದೊಳಗೆ ನೋಡ್ಕೊಂತ ಬದುಕು ಕಳ್ಯಾಕತ್ತಿದ್ಲು. ಒಂದು ವರ್ಷ ಭಾಳ ಚಲೋ ಇದ್ಲು, ಎರಡು ವರ್ಷ ಭಾಳ ಚಲೋ ಇದ್ಲು. ಸಂಘ ಅನ್ನೋದು ಬಹಳ ಸುಮಾರ. ಮನುಷ್ಯಾಗ ನಾವು ಯಾರ ಜೊತೆಗೆ ಕೂಡ್ತೀವಿ ಅನ್ನೋದ್ರ ಮ್ಯಾಗ ನಮ್ಮ ನಡತೆಗಳು ಹೋಗ್ತಾವ. ಒಳ್ಳೆಯವ್ರು ಕೂಡ ಸಂಘ ಮಾಡಿದ್ರ ಒಳ್ಳೇದಕ್ಕೆ ಹೋಗ್ತದ. ಒಂದು ಮಾತು ಹೇಳ್ತಾರ, ಹೂವಿನ ಜೊತೆಗೆ ನಾರು ಸ್ವರ್ಗ ಸೇರ್ತಂತ. ಹೂವಿನ ಜೊತೆಗೆ ನಾರು ಸ್ವರ್ಗ ಸೇರ್ತು. ಒಳ್ಳೆಯವ್ರ ಜೊತೆಗೆ ಸಂಘ ಮಾಡಿದ್ರೆ ಒಳ್ಳೇದೇ ಬರ್ತದ, ಕೆಟ್ಟದ್ರ ಸಂಘ ಮಾಡಿದ್ರ ಕೆಟ್ಟ ಫಲನೇ ಬರ್ತಾವ. ಬೇಡ, ಇನ್ನೊಬ್ರು ಬಂದು ಪ್ರಚೋದನೆ ಮಾಡಾಕತ್ತಾರ, ಇನ್ನೊಬ್ರು ಬಂದು ಹೇಳಾಕತ್ತಾರ ಅಂದ್ರೆ ಕೇಳುವಂತ ನಾವೆಂಥ ಮೂರ್ಖರು, ನಾವೆಂಥ ಮೂರ್ಖರು. ಈ ಜೀವನದಾಗ ಯಾವುದು ಒಳ್ಳೇದನ್ನಿಸ್ತೈತಿ ನಿಮ್ಮ ಮನಸ್ಸಿನ್ಯಾಗ ನೀವೇ ತೀರ್ಮಾನ ಮಾಡ್ಕೊಳ್ರಿ, ನೀವೇ ತೀರ್ಮಾನ ಮಾಡ್ಕೊಳ್ರಿ. ಆ ಹೆಣ್ಮಗಳಿಗೆ ಯಾರು ಕೆಡಿಸಿದ್ರೋ ಗೊತ್ತಿಲ್ಲ, ಯಾರ ಸಂಘಕ್ಕೆ ಬಿದ್ಲು ಗೊತ್ತಿಲ್ಲ, ಈ ಜಗತ್ತಿನೊಳಗ ಯಾವ ಹೆಣ್ಣು ಮಕ್ಕಳು ಮಾಡಲಾರ್ದಂಥ ತಪ್ಪು ಮಾಡುವಂಥ ನಿರ್ಧಾರಕ್ಕೆ ಬಂದ್ಲು. ಯಾವುದು ತನ್ನ ಜೀವನದೊಳಗ ಅಮೂಲ್ಯ ಅಂತ ತಿಳಿದು ಹೆಣ್ಣು ಬದುಕಬೇಕು ಅಂಥದ್ದನ್ನು ಬಿಟ್ಲು, ಅಂಥದ್ದನ್ನು ಬಿಟ್ಲು. ಯಾವ ಕೆಲಸ ಮಾಡಬಾರ್ದು ಅಂಥ ಕೆಲಸ ಮಾಡಕ್ಕೆ ಹೋದ್ಲು. ಅದೇ ಊರಾಗನೇ ಇನ್ನೊಬ್ಬ ಪುರುಷನ ಜೊತೆಗೆ ಸಂಬಂಧವನ್ನು ಇಟ್ಟುಕೊಂಡ್ಲು, ಸಂಬಂಧವನ್ನು ಇಟ್ಟುಕೊಂಡ್ಲು. ಆತ ದಿನ ರಾತ್ರಿ ಮನೆಗೆ ಹೋಗೋದು ಬರೋದು ಮಾಡಾಕತ್ತ ಮಾಡಾಕತ್ತುಗಳೇ ಐದು ವರ್ಷದ ಮಗ ಇದು, ಐದು ವರ್ಷದ ಮಗ ಏನೂ ತಿಳಿತಿದ್ದಿಲ್ಲ. ಅದಕ್ಕೆ ಅವರಿಬ್ಬರ ಪ್ರೀತಿಗೆ ಈ ಕೂಸು ತೊಂದರೆ ಆಗತ್ತಂತ ಈ ಹುಡುಗ ಮಲಗಿದಾಗ ಬ್ಯಾರೆ ಕೋಣ್ಯಾಗ ಹೋಗಿ ಎತ್ತಿ ಕೋಣ್ಯಾಗ ಹಾಕಿ ಚಿಲಕ ಹಾಕ್ತಿದ್ರು. ಆ ಹುಡುಗ ಎಚ್ಚರಾದಗಳೇ ಕಿಟಕಿಯಾಗ ಬಂದು, ಅಮ್ಮ ಅವ್ವ ನಾನು ನಿನ್ನ ಮಲ್ಲಿ ಮಲಗ್ತೀನವ್ವ, ನನ್ನ ಹಿಂಗೆ ಯಾಕೆ ಮಾಡಾಕತ್ತಿ ಅವ್ವ, ನನಗೆ ಭಯ ಬರಾಕತ್ತದವ್ವ, ನನಗೆ ಕರ್ಕೋ ಅವ್ವ ಅಂತ ಅಳತಿತ್ತದ ಕಿಟಕಿಯಾಗ ನಿಂತು. ಎಂಥ ವಿಚಿತ್ರದ ಬದುಕು ಹೇಳುತ್ತೆ ನಿಮಗ. ಆ ಕೂಸು ದಿನ ಅಳಕತ್ತು, ತಾಯಿ ಅಂತಾಳ, ಒಂಬತ್ತು ತಿಂಗಳ ಹೊಟ್ಟೆಯಾಗಿಟ್ಟುಕೊಂಡು ಸಾಕಿ ಸಲುಹಿ ಬ್ಯಾನಿ ತಿಂದ ಹಡದ ತಾಯಿ ಅಂತಾಳ, ಇಟ್ಕೊಂಡ ಅವನ ಜೊತೆಗೆ ಅಂತಾಳ, ಈ ಹುಡುಗ ನಮಗೆ ಭಾಳ ಅಡ್ಡಿ ಆಗ್ಯಾನ, ಏನಾರ ಮಾಡಿ ಹುಡುಗನ ಕೊಲೆ ಮಾಡು ಅಂದ್ಲವನಿಗೆ. ಹಡದ ತಾಯಿ, ಹಡದ ತಾಯಿ. ಅವ ಅಂದ, ಹಡದಕ್ಕಿ ನೀನು ನೀನೇ ಕುತ್ತಿಗೆ ಹಿಚ್ಚಗು ಅಂದವ. ಹಡದಕ್ಕಿ ನೀನು ನೀನೇ ಕುತ್ತಿಗೆ ಹಿಚ್ಚಿಗೆ ಬಿಡು, ಹಂಗನ್ಬೇಡ, ನೀ ಏನಾರ ತಗೊಂಡು ಬಾ, ಅವನಿಗೆ ಏನಾರ ಮಾಡಿ ನಾನು ಆ ಹುಡುಗನ್ ನಾವು ಕೊಲೆ ಮಾಡೋನು. ಹೊಟ್ಟೆಯಾಗ ಹುಟ್ಟಿದ ಮಗನ ಕೊಲೆ ಮಾಡ್ತಾಳೆ. ಎದ್ರ ಸಲುವಾಗಿ? ತನ್ನ ಮನಸ್ಸು ವಿರುದ್ಧದ ದಿಕ್ಕಿನೊಳಗೆ ಹೊರಟಾದ, ಆಸೆಯ ಬೆನ್ನ ಹತ್ತಿ ಹೊರಟಾದ.
ಊರ ಮುಂದಿನ
ಒಂದು ಸಲ ಹೆಣ್ಣಿನ ಮನಸ್ಸು ಜಾರಿತು ಅಂತಂದ್ರ, ಒಂದು ಸಲ ಹೆಣ್ಣು ತಪ್ಪು ದಾರಿ ಹಿಡೀತು ಅಂತಂದ್ರ ಈ ಸಮಾಜ ಆ ಹೆಣ್ಣನ್ನು ಹೆಂಗ ನೋಡ್ತದ? ಗಾದಿ ಸುಳ್ಳಲ್ಲ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಂಗಿಲ್ಲ. ಒಂದು ಸಲ ಹೋದ ಮಾನ ಎಂಥ ರಾಜ ಮರ್ಯಾದೆಯನ್ನು ಕೊಟ್ಟರು ಸಹಿತ ಹೋಗಂಗಿಲ್ಲ. ಹೆಣ್ಣು ಸಾಯುವ ತನಕ ಸಂಪಾದನೆ ಮಾಡೋದು ಬೇಡ, ಏನನ್ನ ಗಳಿಸೋದು ಬೇಡ, ತನ್ನ ಶೀಲ ತನ್ನ ಚಾರಿತ್ರ್ಯವನ್ನು ಕಾಪಾಡಿಕೊಂಡು ಬಂದ್ರ ನಿಜವಾದ ದೇವಿ ಆಗ್ತಾಳಂತಕಿ, ನಿಜವಾದ ದೇವಿ ಆಗ್ತಾಳಂತ ಈ ಜಗತ್ತಿನ್ಯಾಗ.
ಯಾರು ಹೆಣ್ಣು ಕನಸಿನ್ಯಾಗೂ ಹೋಗಬಾರ್ದು, ಯಾವ ಹೆಣ್ಣು ಕನಸಿನ್ಯಾಗೂ ಮಾಡಬಾರ್ದು ಅಂತ ದುಷ್ಕೃತ್ಯ ಕೇಳಲ್ಲು. ಏನು ಮಾಡಾಕ ಹಚ್ಚತದದು ಅಂತಂದ್ರ ಒಂದೇ ಒಂದು ಸಣ್ಣ ಉದಾಹರಣೆ ಆಗಿರ್ತಕ್ಕಂಥದ್ದು ಹೇಳಿ ಬರ್ತೀನಿ ನಾನು ನಿಮಗ. ಒಂದೂರಿಗೆ ಲಗ್ನ ಮಾಡಿ ಕೊಟ್ಟಿದ್ರು, ನಮ್ಮೂರ ಹೆಣ್ಮಗಳಾಕಿ ಲಗ್ನ ಮಾಡಿ ಕೊಟ್ಟಿದ್ರು. ಭಾಳ ಮಳ್ಳು ವಯಸ್ಸ, ಚಲೋ ಮನೆತನ, ಒಕ್ಕಲತನ ಮಾಡ್ತಾನಂತೇಳಿ ಅದೇ ಊರಾಗ ಇನ್ನೊಂದು ಹುಡುಗನ ಕೂಡ ಕೂಡಿ ಆಟೋ ಹೊಡಿ ಹುಡುಗನ ಕೂಡ ಕೂಡಿ ಓಡಿ ಹೋದ್ಲು. ನೋಡ್ರಿ ನೀವು ಬದುಕ ಹೆಣ್ಮಗಳ ಜೀವನ. ಇವತ್ತಿಗೂ ನನಗೆ ಆಕಿನ ಸಾವು ಕಣ್ಣಾಗ ಕಟ್ಟುತ್ತದ. ಇವತ್ತಿಗೂ ಅದನ್ನ ನೆನೆಸ್ಕೊಂಡ್ರೆ ಕಣ್ಣಾಗ ನೀರು ಬರ್ತಾವ. ಕಣ್ಣಾರೆ ನೋಡಿದವ ನಾನು. ಆ ಆಟೋ ಹೊಡಿ ಹುಡುಗನ ಕರ್ಕೊಂಡು ಹೋದ್ಲು, ಚಲೋ ಮನೆತನ ಬಿಟ್ಟು ಹೋದ್ಲು. ದಾವಣಗೆರೆಯಾಗ ಹೋಗಿ ಇಬ್ರು ಎರಡು ವರ್ಷ ಬದುಕು ಮಾಡಿದ್ರು. ಮುಂದೊಂದು ಹೆಣ್ಣು ಕೂಸು ಹುಟ್ಟಿತು ಆಕಿಗೆ. ಹೆಣ್ಣು ಕೂಸು ಹುಟ್ಟಿತು. ಕಾಡು ಕಾಲ ವಿಚಿತ್ರ ಏನಂದ್ರ ನಾಲ್ಕು ವರ್ಷ, ಎರಡು ವರ್ಷದ ಹುಡುಗಿ ನಾಲ್ಕು ವರ್ಷದಕ್ಕಿದ್ದಾಗ ಆ ಹೆಣ್ಮಗಳಿಗೆ ಆ ಹುಡುಗಗೂ ಯಾರಿಗೆ ಬಂತು ಗೊತ್ತಾಗ್ಲಿಲ್ಲ. ಎಚ್ ಐ ವಿ ಪಾಸಿಟಿವ್ ಬಂತ ಆ ಹೆಣ್ಮಗಳಿಗೆ. ಏಡ್ಸ್ ರೋಗ ಬಂತು ಆಕಿಗೆ. ರೋಗ ಬಂದದಂತೂ ಗೊತ್ತಾದ ಮರುದಿವಸ ಆ ಹುಡುಗಿನ ಆಕಿನ ಬಿಟ್ಟವ ಎಲ್ಲಿ ಹೋದ್ನೋ ಪತ್ತೆ ಇಲ್ಲಾರ್ದಂಗೆ ಹೋಗಿಬಿಟ್ಟ. ಆ ಹೆಣ್ಮಗಳಿಗೆ ತವ್ರ ಮನೆಗೂ ಬರಾಕಿಲ್ಲ, ಗಂಡನ ಮನೆಗೂ ಬರಾಕಿಲ್ಲ. ದಾವಣಗೆರೆಯಾಗ ಮಿಲ್ನ್ಯಾಗ ಕಸ ಹೊಡೆದು ಬದುಕು ಮಾಡ್ತಿದ್ಲು. ಯವ್ವ ಆಕಿನ ಅಂತ್ಯಕಾಲ ಕಣ್ಣಾರೆ ನೋಡಿ ನಾನು, ಇವತ್ತಿಗೂ ಕಣ್ಣು ಕಟ್ಟಿದಂಗೈತಿ. ಯಾರೂ ಹೋಗಲಿಲ್ಲ. ಒಂದು ಆವತ್ತು ತಪ್ಪು ನಿರ್ಧಾರ ಮಾಡಿ ಊರು ಬಿಟ್ಟಿದ ಕಾರಣ ಎಂಥ ಸಾವು ಬಂತಕ್ಕಿಗಂದ್ರ, ಮನ್ಯಾಗ ತಿನ್ನಾಕಿಲ್ಲ, ಗುಳಿಗೆ ತಗೊಳ್ಳಾಕ ರೊಕ್ಕಿಲ್ಲ. ವಿಚಿತ್ರ ಅಂದ್ರ ಹನ್ನೆರಡು ದಿವಸ ಹನ್ನೆರಡು ದಿವಸ ಬಾಕ್ಲ ಚಿಲ್ಕ ಹಾಕೊಂಡು ಹುಡುಗಿ ಅಳು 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 ಅಳತಿತ್ತು. ನಾಲ್ಕು ವರ್ಷದ ಕೂಸು. ನಿಮಗೆ ಹೇಳಬಾರ್ದು ಇಂಥ ಜಾಗದಾಗ, ಆದರೂ ಕೂಡ ಹೇಳ್ತೀನಿ ನಿಮಗ, ತಾಯಿ ಮಾಡಿದಂಥ ಹೊಲಸು ತಿಂದಿತ್ತು ಕೂಸ. ತಾಯಿ ಸತ್ತು ನಾಲ್ಕು ದಿವಸಕ್ಕೆ ವಾಸನೆ ಬಂದು ಓಣ್ಯಾಗಿನವರು ಬಾಕ್ಲ ಹೊಡೆದ್ರ ಆ ಕೂಸಿನ ಆಕಾರ ನೋಡಿ, ಆ ತಾಯಿ ಆಕಾರ ನೋಡಿ ದೇವರಿಗೆ ಶಾಪ ಹಾಕಿದವರು ಭಾಳ. ಆ ಹೆಣ ಊರಿಗೆ ತರಲಿಲ್ಲ. ಆ ಹುಡುಗಿನ ತಗೊಂಡು ಬಂದು ಧಾರವಾಡದೊಳಗ ಅನಾಥಾಶ್ರಮದಾಗ ಇಟ್ರ ಆ ಆರು ವರ್ಷ ಆದಗಳೇ ಆ ಕೂಸು ಸತ್ತು ಹೋಯ್ತು, ತಾಯಿನೂ ಸತ್ತು ಹೋದ್ಲು.